ಸೊ ಹಾಯ್ ಹಲೋ ಶುಭೋದಯ ಸ್ನೇಹಿತರೆ, ಮತ್ತೊಂದು ವ್ಲಾಗ್ಗೆ ನಿಮ್ಮದು ಸ್ವಾಗತ. ಇವತ್ತು ನಾವು ಹೋಗ್ತಾ ಇದ್ದೀವಿ, ನಾನು ಕಶಿಶ್ ಬ್ರೋ ಮತ್ತು ನಮ್ಮ ಜೊತೆ ಇನ್ನೊಬ್ರು ಒಂದು ಸ್ಪೆಷಲ್ ಪರ್ಸನ್ ಬಂದು ಬಂದಿದ್ದಾರೆ,
ರಾಯಚೂರಿಂದ ಬಂದಿದ್ದಾರೆ.
Leo one fifty five.
ಬೆಂಗಳೂರಿಂದಾನೆ
ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಬೆಂಗಳೂರಿಂದಾನೆ, ನಾನು ರಾಯಚೂರಿಂದ ಬಂದಿಲ್ಲ.
ಸೊ ಇವ್ರು ಇವರು ನಮ್ಮ ಜೊತೆ ರೈಡಿಗೆ ಬಂದಿದ್ದಾರೆ ಇವತ್ತು.
ಎಸ್.
ಸೊ ಇವಾಗ ನಾವು
ಬಂದಿಲ್ಲ, ಹೋಗ್ತಾ ಇದೀವಿ ರೈಡಿಗೆ.
ಹ್ಮ್
ಅದೇ ರೈಡಿಗೆ ನಮ್ಮ ಜೊತೆ ಬರ್ ಬರ್ತಾ ಹೋಗ್ತಾನೆ. ಸೊ ಇವಾಗ ನಾವು ಬೆಂಗಳೂರು ಯೂನಿವರ್ಸಿಟಿಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಯಾಕಂದರೆ ಅಲ್ಲಿ ಬೈಕ್ ಶಾರ್ಟ್ಸ್ ಮಸ್ತ್ ಮಸ್ತಾಗಿ ಬರುತ್ತೆ ಅಲ್ಲಿ. ಆರ್ ಒನ್ ಫೈವ್ ಮತ್ತು ಆರ್ ಸಿ ಅಲ್ಲಿ ನಿಂತಿದೆ ನಮ್ಮದು. ಸೊ ಏನಿಲ್ಲ, ಇವಾಗ ಸೀದಾ ಅಲ್ಲಿ ಬೆಂಗಳೂರು ಯೂನಿವರ್ಸಿಟಿಗೆ ಹೋಗ್ಬಿಟ್ಟು ನಮಗೆ ರೀಚ್ ಆಯ್ತೀವಿ. ಇವಾಗ ಏನಂದರೆ ನೋಡಿ, ಇಲ್ಲಿ ನಮ್ಮದು ಆರ್ ಸಿ ಮತ್ತು ಆರ್ ಒನ್ ಫೈವ್ ಇಲ್ಲಿ ಇದೆ ನೋಡಿ. ಇಲ್ಲಿ ಇದು ಆರ್ ಒನ್ ಫೈವ್ ಎಮ್ಮು ನೋಡಿ. ಇಲ್ಲಿ ಇಲ್ಲಿ ಆರ್ ಒನ್ ಫೈವ್ ಎಮ್ ಇದೆ. ಇಲ್ಲಿ ನಮ್ದು ಆರ್ ಸಿ ತ್ರೀ ನೈಂಟಿ. ಇವಾಗ ಫುಲ್ ಟಾಪ್ ನಾಚ್ ಮಜಾ ಬರುತ್ತೆ ನಮಗೆ, ಹೋಗೋಣ. ಸೊ ಗಾಯ್ಸ್, ಇವಾಗ ಜಸ್ಟ್ ನಾವು ರೀಚ್ ಆಗಿದ್ದೀವಿ ಬೆಂಗಳೂರು ಯೂನಿವರ್ಸಿಟಿ
ಇದು ಸ್ಟಾಕ್ ಅಲ್ಲ,
ನೋಡಿ ಇಲ್ಲಿ.
ಫುಲ್ ಸ್ಟಾಕ್.
ಇವಾಗ ಜಸ್ಟ್ ನಾವು ಬೆಂಗಳೂರು ಯೂನಿವರ್ಸಿಟಿಗೆ ರೀಚ್ ಆಗಿದ್ದೀವಿ. ನಾನು ಕಶಿಶ್ ಬ್ರೋ ಮತ್ತೆ ಚೇತಸ್ ಬ್ರೋ ಬಂದಿದ್ದೀವಿ. ಸೊ ಇಲ್ಲಿ ಎಲ್ಲ ವಿಡಿಯೋ ಶೂಟಿಂಗ್ ಎಲ್ಲ ನಡೀತಿದೆ ಫುಲ್ಲು ನೋಡಿ.
Triple eight double four eight four zero three.
So Kashish bro, ಹೇಗಿತ್ತು ರೈಡು?
Brake stock, brake
ಹಾ, full ಎಲ್ಲ ಸ್ಟಾಕ್ ಇದೆ.
ಹೇಗಿತ್ತು ಬ್ರೋ ರೈಡು?
ರೈಡ್ ಚೆನ್ನಾಗಿದೆ. ಸೊ ಬೇಸಿಕಲಿ ಇವತ್ತು ನಾವು ಜಸ್ಟ್ ಒಂದು ಶಾರ್ಟ್ ವಿಡಿಯೋಸ್ ತಗೊಳಕ್ ಬಂದಿದ್ದೀವಿ.
ಹ್ಮ್
ಮತ್ತೆ ಚೇತಸ್ ಜಾಯಿನ್ ಆಗಿದ್ದಾರೆ ಆಫ್ಟರ್ ಅ ಲಾಂಗ್ ಟೈಮ್.
ನಿಮ್ಗೆ ಹೇಗೆ ಅನಿಸ್ತು?
ಚೆನ್ನಾಗ
ವೈಸರ್ ತೆಗೀರಿ ಬ್ರೋ,
ತೆಗೀರಿ ಸರ್,
ಫೇಸ್ ರಿವೀಲ್ ಮಾಡೋದು ಬೇಡ ಬ್ರೋ.
ಫೇಸ್ ರಿವೀಲ್ ಮಾಡೋದು.
ಆಲ್ರೆಡಿ ಆಗೋಯ್ತು ಅಲ್ಲಿ ಮೇಲ್ಗಡೆ.
ಹೌದಾ?
ಹ್ಞೂ.
ಚೆನ್ನಾಗ ಅನಿಸ್ತು. ಇದು ಫಸ್ಟ್ ಟೈಮ್ ನಾನು ತ್ರೀ ನೈಂಟಿ ನೋಡ್ತಾ ಇರೋದು. ಟೂ ಹಂಡ್ರೆಡ್ ಓಡಿಸಿದ್ದೀನಿ, ತ್ರೀ ನೈಂಟಿ ಫಸ್ಟ್ ಟೈಮ್. ಇನ್ನೂ ಓಡಿಸಿಲ್ಲ, ಓಡಿಸ್ಬೇಕು.
ಓಡ್ಸಾದ್ಮೇಲೆ ರಿವ್ಯೂ ಹೇಳ್ತಾರೆ.
ಓಡಿಸಾದ್ಮೇಲೆ ರಿವ್ಯೂ ಪಕ್ಕ ಕೊಡ್ತೀನಿ.
ಸೊ ಇವಾಗ ನೆಕ್ಸ್ಟ್ ನಮ್ಮದು ಹೈವೇಲಿ ಹೋಗೋಣ ಅನ್ಕ, ಇಲ್ಲ ಡಬಲ್ ರೋಡ ನೈಸ್ ರೋಡ್ ಅದು
Normal road, double road.
Normal ರೋಡಲ್ಲಿ ಸ್ವಲ್ಪ ಶಾರ್ಟ್ಸ್ ತೊಗೊಂಡು back to home. So guys, ಇವಾಗ ಜಸ್ಟ್ ನಮ್ಮ ಚೇತಸ್ ಬ್ರೋ ಗಾಡಿ ಓಡಿಸ್ಬಿಟ್ಟು ಬಂದಿದ್ದಾರೆ. ಸೊ ಚೇತಸ್ ಬ್ರೋ, ಹೇಗಿತ್ತು ನಿಮಗೆ ಫೀಲಿಂಗ್ ಆಯ್ತು?
ಫುಲ್ ಸೆಕ್ಸಿ ಗಾಡಿ ಅಪ್ಪ, ನಾನು ಪಾಗಲ್ ಆಗ್ಬಿಟ್ಟೆ ನಿಜ ಬ್ರೋ. ಎಷ್ಟು ಅಂದ್ರೆ ಜಾಸ್ತಿ ಓಡಿಸಿಲ್ಲ, ಬಟ್ ಓಡಿಸಿದೀನಿ ಒಂದು ಹತ್ರ ಹತ್ರನೇ ಒಂದ್ ರೋಡಲ್ಲೇ ಓಡಿಸಿದೆ. ಒಬ್ಬ ನಿಜ ನಾನು ಸಾಕಾಗ್ಬಿಟ್ಟೆ. Everyone must try once.
ಇವಾಗ ಸೀನ್ ಏನೋ ಆಗಿದೆ ಅಂದ್ರೆ, ಅವ್ನು ನೋಡ್ಸೋದ್ ನೋಡಿ ಎಲ್ಲ ಪಾಗಲ್ ಆಗಿದ್ದಾರೆ.
ಹಾ, ಪೊಲೀಸವರೆಲ್ಲ ಹೊರಗಡೆ ಬಂದ್ಬಿಟ್ಟಿದ್ದಾರೆ.
ಕಾಪ್ಸ್ ಎಲ್ಲ ಅಡ್ಡ ಹಾಕ್ಬಿಟ್ಟಿದ್ರು. ನಾವು ಅಲ್ಲಿಂದ ಎಸ್ಕೇಪ್ ಆಗಿ ಈ ಸೈಡ್ ಬಂದಿದ್ದೀವಿ. ಅವ್ನು ಅವ್ನು ಕೊಟ್ಟಿದ್ದು ಎಷ್ಟು, ಒಂದು ಸಿಕ್ಸ್ಟೀನ್ ಹೋಗಿಲ್ಲ ಅನ್ಸುತ್ತೆ.
ಸಿಕ್ಸ್ಟೀನ್ ಹೋಗಿಲ್ಲ, ಸೌಂಡ್ ಹೆವಿ ಸೌಂಡ್ ಬಂದಿರೋದ್ರಿಂದ ಫುಲ್ ಹೊರಗಡೆ.
ನೋಡಿದ್ರೆ ಸ್ಟಾಕ್ ಎಕ್ಸಾಸ್ಟ್
ಹಾ ಹಾ, ಏನಪ್ಪ ನೀವು ಈ ರೋಡಲ್ಲೆಲ್ಲ ಒನ್ ಏಯ್ಟಿ ಎಲ್ಲ
ಅವ್ನು ಸಿಕ್ಸ್ಟಿ ಅನ್ಬಿಟ್ಟು ಒನ್ ಏಯ್ಟಿ ಅನ್ಬಿಟ್ಟ.
ಸಾಯಿಸ್ ಗೀಸ್ ಬಿಡ್ತೀರಾ ಅಂದ್ಬಿಟ್ಟ.
ಓಡಿದ್ರಿ?
ಬೇರೆಯವ್ರನ್ನ ಸಾಯಿಸ್ಬಿಟ್ರೆ ಏನ್ ಮಾಡೋದು ಅಂತ.
ಹಾ
ನಾವು ಬೇರೆ ಪರ್ಫೆಕ್ಟ್ ಗೇರ್ಸ್ ಹಾಕೊಂಡೆಲ್ಲ ಓಡಿಸ್ತೀವಿ, ಎಷ್ಟು ಸೇಫ್ಟಿ ಅದು.
ಹಾ ಹೌದು.
ಓಕೆ, ಏನಾಗಲ್ಲ, ಬೈಕರ್ಸ್ ಇದೆ ಟೆನ್ಷನ್.
ಸುಮ್ಮನೆ ಹಿಡಿತಾರೆ ಹೌದು, ತಪ್ಪಿರ್ಲಿ ಅಂದ್ರೂ.
ಸೊ ನೀವು ಚೇತಸ್ ಆಫ್ಟರ್ ಲಾಂಗ್ ಟೈಮ್ ನಾನು ಬೈಕ್ ಓಡಿಸ್ಬೇಕು ಅಂತಿದ್ದ, ಇವತ್ತು ಆ ಡೇ ಬಂತು, ಓಡಿಸ್ದ.
ಹಾ, ಫೈನಲಿ ಬೆಸ್ಟ್ ಗಾಡಿ.
ನೆಕ್ಸ್ಟ್ ನಾನು ಚೇತಸ್ ಒಂದು ನಾರ್ಮಲ್ ರೈಡ್ ಇಲ್ಲ ನೈಟ್ ರೈಡ್ ಪ್ಲಾನ್ ಮಾಡ್ತೀವಿ, ಅಲ್ಲಿ ಸಿಗೋಣ ನೆಕ್ಸ್ಟ್ ರೈಡಲ್ಲಿ.
ಓಕೆ ಗಾಯ್ಸ್,
ಆದರೆ ಪಿಯೂಷು ಬರ್ತಾನೆ.
ಓಕೆ, ಇನ್ನ ಬೆಟರ್ ರಿವ್ಯೂ, ಇನ್ನ ಚೆನ್ನಾಗಿ ಮಾಡ್ತೀನಿ ಅವಾಗ.
ನೆಕ್ಸ್ಟ್ ವ್ಲಾಗ್ಸ್ ಇಂದ ನಾನು ಬರೋಣ.
ತೋಪ್ ತೋಪ್ ಇದೆ ಯಾಕೋ
ಒಂದು ಟೆಂತ್ ಇವಾಗ.
ಟೆನ್ ಸ್ಟಾರ್ಟ್ ಆಗಿದೆ. ಓಕೆ, ಸೊ ಸಿಗೋಣ, ಇಲ್ಲಿಂದ ಡಿಸ್ಪರ್ಸ್ ಆಗ್ತೀವಿ ನಾವೆಲ್ಲ.
ಓಕೆ ಗಾಯ್ಸ್, ಬಾಯ್,
Bye bye, see you.
Bye bye bye.
ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.